ಹಾಯ್ ಫ್ರೆಂಡ್ಸ್, ಪೃಥ್ವಿ ಜಾಬ್ಗೆ ಸ್ವಾಗತ. ಫ್ರೆಂಡ್ಸ್, ಒಂದು ಹೊಸ ಉದ್ಯೋಗ ಮಾಹಿತಿ ಬಂದಿದೆ. ಕರ್ನಾಟಕ ಸರ್ಕಾರದ ಸಣ್ಣ ನೀರಾವರಿ ಇಲಾಖೆಯಲ್ಲಿರ್ತಕ್ಕಂಥ ಹುದ್ದೆಗಳ ಬಗ್ಗೆ ಮಾಹಿತಿ ಕೊಡ್ತೀನಿ. ಇಲ್ಲಿ S L C, P U C, degree ಪಾಸಾದ ಅಭ್ಯರ್ಥಿಗಳಿಗೆ ಕರ್ನಾಟಕ ಸರ್ಕಾರದ ಸಣ್ಣ ನೀರಾವರಿ ಇಲಾಖೆಯಲ್ಲಿ ವಿವಿಧ ಹುದ್ದೆಗಳ ಅರ್ಜಿ ಕರೆದಿದ್ದಾರೆ. ಇಲ್ಲಿ ಯಾವ ಹುದ್ದೆ ಅರ್ಜಿ ಕರೆದಿದ್ದಾರೆ, ಎಷ್ಟು ಪೋಸ್ಟ್ ಖಾಲಿವೆ, ಸುಮಾರು ಹದಿನೆಂಟುನೂರಕ್ಕಿಂತ ಹೆಚ್ಚಿಗೆ ಇರತಕ್ಕಂಥ ಹುದ್ದೆಗಳು ಖಾಲಿವೆ. ತಮಗೆ ಈ ವಿಡಿಯೋದಲ್ಲಿ ಈ ಹುದ್ದೆಗಳ ಬಗ್ಗೆ ಸಂಪೂರ್ಣ ಮಾಹಿತಿ ಹೇಳ್ತೀನಿ. ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ಕೊನೆ ತಗೊಂಡು ಹಾಗೆ ಮಾಹಿತಿ ಇಷ್ಟ ಆದರೆ ಒಂದು ಲೈಕ್ ಮಾಡಿ ಮತ್ತು ಶೇರ್ ಮಾಡಿ, ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಮಾಡಿ. ಹಾಗೆ ಹೊಸಬರು ಯಾರು ನಮ್ಮ ಚಾನಲ್ ನೋಡ್ತಾ ಇದ್ದೀರಾ ಅವ್ರು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿರ್ತಕ್ಕಂಥ ಬೆಲ್ ಐಕನ್ನ ಮಾಡಿಕೊಂಡ್ರೆ ನಾವು ಅಪ್ಲೋಡ್ ಮಾಡೋ ಪ್ರತಿಯೊಂದು ವಿಡಿಯೋ ತಮಗೆ ನೋಟಿಫಿಕೇಶನ್ ಬರ್ತವೆ. ಓಕೆ, ಇವಾಗ ನೇರವಾಗಿ ವಿಷಯಕ್ಕೆ ಹೋಗೋಣ. ವಿಡಿಯೋನ ಸ್ಕಿಪ್ ಮಾಡದೆ ನೋಡಿ. ನೋಡಿ ಫ್ರೆಂಡ್ಸ್, ಇದು ಕರ್ನಾಟಕ ಸರ್ಕಾರದ ಸಣ್ಣ ನೀರಾವರಿ ಇಲಾಖೆ ಅಫಿಷಿಯಲ್ ವೆಬ್ಸೈಟ್ ಆಗಿದೆ. ಇಲ್ಲಿರ್ತಕ್ಕಂಥ ಹುದ್ದೆಗಳಾಗಿವೆ. ಇಲ್ಲಿ ವಿವಿಧ ಹುದ್ದೆ ಅರ್ಜಿ ಕರೆದಿದ್ದಾರೆ. ಸುಮಾರು ಹದಿನೆಂಟುನೂರಕ್ಕಿಂತ ಹೆಚ್ಚಿಗೆ ಖಾಲಿ ಇರ್ತಕ್ಕಂಥ ಹುದ್ದೆಗಳಾಗಿವೆ. ಯಾವ ಹುದ್ದೆ ಖಾಲಿವೆ, ಏನು ಮಾಹಿತಿ ಬಂದಿದೆ ನೋಡೋಣ. ಇದು ಕರ್ನಾಟಕ ಸರ್ಕಾರದ ಸಣ್ಣ ನೀರಾವರಿ ಇಲಾಖೆ ಅಫಿಷಿಯಲ್ ವೆಬ್ಸೈಟ್ ಆಗಿದೆ. ಇವಾಗ ಇಲ್ಲಿ ಅವರು ಪಿ ಡಿ ಎಫ್ ಕೂಡ ಕೊಟ್ಟಿದ್ದಾರೆ, ಇನ್ಫಾರ್ಮೇಷನ್ ಕೂಡ ಕೊಟ್ಟಿದ್ದಾರೆ. ಇನ್ಫಾರ್ಮೇಷನ್ ಯಾವ ರೀತಿ ಇದೆ ಅಂದರೆ ಇಲ್ಲಿ ನೋಡಿ, ಇನ್ಫಾರ್ಮೇಷನ್ ರೀತಿ ಕೊಟ್ಟಿದ್ದಾರೆ. ಇಲಾಖೆ ಹೆಸರು ಬಂದ್ಬಿಟ್ಟು ಕರ್ನಾಟಕ ಸಣ್ಣ ನೀರಾವರಿ ಮತ್ತು ಅಂತರ್ಜಲ ಅಭಿವೃದ್ಧಿ ಇಲಾಖೆ ಆಗಿರುತ್ತದೆ. ಹುದ್ದೆಗಳ ಹೆಸರು ಬಂದ್ಬಿಟ್ಟು ವಿವಿಧ ಹುದ್ದೆ ಕೊಟ್ಟಿದ್ದಾರೆ. ಇಲ್ಲಿ ಸುಮಾರು ಹದಿನೆಂಟುನೂರ ಐದು ಹುದ್ದೆ ಖಾಲಿವೆ. ಹದಿನ ಹದಿನೆಂಟುನೂರಕ್ಕಿಂತ ಹೆಚ್ಚಿಗೆ ಹುದ್ದೆಗಳು ಖಾಲಿವೆ. ಅರ್ಜಿ ಸಲ್ಲಿಸುವ ಮೂಲ ಆನ್ಲೈನ್ ಮೂಲಕ ಆಗಿರುತ್ತದೆ. ಉದ್ಯೋಗ ಸ್ಥಳ ಕರ್ನಾಟಕ ಆಗಿರುತ್ತದೆ. ಹುದ್ದೆಗಳು ಯಾರು ಯಾವ ಹುದ್ದೆ ಖಾಲಿವೆ ಅಂದರೆ ಇಂಜಿನಿಯರಿಂಗ್ನಲ್ಲಿ ಸೂಪರ್ಡೆಂಟ್ ಇಂಜಿನಿಯರ್ ಹುದ್ದೆಗಳು, ಆಮೇಲೆ ಜಂಟಿ ನಿರ್ದೇಶಕರ ಹುದ್ದೆಗಳು, ಆಮೇಲೆ ಸಹಾಯಕ ಕಾರ್ಯನಿರ್ವಾಹಕ ಅಭಿಯಂತರ ಹುದ್ದೆಗಳು, ಲೆಕ್ಕಾಧಿಕಾರಿ ಹುದ್ದೆಗಳು, ಸಹಾಯಕ ಇಂಜಿನಿಯರ್ ವಿಭಾಗ ಹುದ್ದೆಗಳು, ಆಮೇಲೆ ಸಹಾಯಕ ಇಂಜಿನಿಯರ್ ವಿಭಾಗ ಆಡಳಿತಾಧಿಕಾರಿ, ಲೆಕ್ಕಾಧಿಕಾರಿ, ಖಾತೆ ಅಧ್ಯಕ್ಷರು, ಸೂಪರ್ಡೆಂಟು, ಕಿರಿಯ ಇಂಜಿನಿಯರು, ಆಮೇಲೆ ಸಹಾಯಕ ಸಂಖ್ಯಾಶಾಸ್ತ್ರ ಅಧಿಕಾರಿ, ಸಂಖ್ಯಾಶಾಸ್ತ್ರ ನಿರೀಕ್ಷಕರು, ಕರಡು ಪತ್ರಗಾರ, ಮೊದಲ ವಿಭಾಗದ ಸಹಾಯಕ ಎಫ್ ಡಿ ಹುದ್ದೆಗಳಾಗಿವೆ. ಮೊದಲ ವಿಭಾಗದ ಲೆಕ್ಕಪತ್ರ, ಆಮೇಲೆ ಸ್ಟೆನೋಗ್ರಾಫರ್ ಹುದ್ದೆಗಳಾಗಿವೆ. ಕನ್ನಡ ಇಂಗ್ಲೀಷ್ ಟೈಪಿಂಗ್ನವರಿಗೆ, ಹಿರಿಯ ದತ್ತಾಂಶ ನಮೂದಕರು, ಮೊದಲ ವಿಭಾಗದ ಅಂಗಡಿ ಕೀಪರ್, ಸ್ಟೋರ್ ಕೀಪರ್ ಹುದ್ದೆಗಳಾಗಿವೆ. ಮೊದಲ ವಿಭಾಗದ ಸರ್ವೇಯರ್ ಹುದ್ದೆಗಳು ಅಥವಾ ಟ್ರೆಜರ್ ಹುದ್ದೆಗಳಾಗಿವೆ. ನೀಲಿ ಮುದ್ರಕ, ದ್ವಿತೀಯ ದರ್ಜೆ ಸಹಾಯಕ ಅಂದರೆ ಎಸ್ ಡಿ ಹುದ್ದೆಗಳಾಗಿವೆ. ದ್ವಿತೀಯ ದರ್ಜೆ ಲೆಕ್ಕ ಸಹಾಯಕ ಹುದ್ದೆ ಹುದ್ದೆಗಳು ಖಾಲಿವೆ. ದತ್ತಾಂಶ ನಮೂದು ಹುದ್ದೆಗಳು, ಆಮೇಲೆ ಹಿರಿಯ ದ್ವಿತೀಯ ದರ್ಜೆ ಸರ್ವೇಯರ್ ಹುದ್ದೆಗಳು, ಚಾಲಕ ಡ್ರೈವರ್ ಹುದ್ದೆ ಕೂಡ ಖಾಲಿವೆ ಇಲ್ಲಿ. ಆಮೇಲೆ ಟೆಂಡರು, ಜಮೇದಾರು, they ದೇಪೇದಾರ್ ಅಂತ ಕೊಟ್ಟಿದ್ದಾರೆ. ಮೇಟ್ಕಮ್ ಕುಕ್ ಹುದ್ದೆಗಳು ಖಾಲಿವೆ. ಪಿವನ್ ಹುದ್ದೆಗಳು, ವಾಚ್ಮ್ಯಾನ್, ಸೈಕಲ್ ಆರ್ಡಿನರಿ ಸ್ವೀಪರು, ಪುರಸಭೆ ಸಿಬ್ಬಂದಿ ರೀತಿ ಹಲವಾರು ವಿವಿಧ ಹುದ್ದೆ ಖಾಲಿವೆ. ಈ ಹುದ್ದೆಗಳಿಗೆ ಶೈಕ್ಷಣಿಕ ಅರ್ಹತೆ ಏನಾಗಿರಬೇಕು ಅಂದರೆ ಅರ್ಜಿ ಸಲ್ಲಿಸುವ ಅಭ್ಯರ್ಥಿಗಳು S S L C, diploma ಹಾಗೂ ಪದವಿ ಪಾಸಾದರೂ ಅರ್ಜಿಯನ್ನು ಸಲ್ಲಿಸುವುದನ್ನು ಕೊಟ್ಟಿದ್ದಾರೆ. ಇಲ್ಲಿ ವಯೋಮಿತಿ ಬಂದು ಸಣ್ಣ ಕರ್ನಾಟಕ ಸಣ್ಣ ನೀರಾವರಿ ಮತ್ತು ನಿಗಮ ಅಂದರೆ ಕರ್ನಾಟಕ ಸಣ್ಣ ನೀರಾವರಿ ಮತ್ತು ಅಂತರ್ಜಲ ಅಭಿವೃದ್ಧಿ ಇಲಾಖೆ ಅಧಿಸೂಚನೆ ಪ್ರಕಾರ ಕೊಟ್ಟಿದ್ದಾರೆ. ಗರಿಷ್ಠ ಇಪ್ಪತ್ತೊಂದು ವರ್ಷ ಕೊಟ್ಟಿದ್ದಾರೆ, ಹದಿನೆಂಟರಿಂದ ಇಪ್ಪತ್ತೊಂದು ಆಗಿರಬೇಕು. ಆಮೇಲೆ ವೇತನ ಶ್ರೇಣಿ ಯಾವ ರೀತಿ ಇದೆ ಅಂದರೆ ಅದು ಪಿ ಡಿ ಎಫ್ ನೋಡ್ಕೋಬೋದಾಗಿದೆ. ಅರ್ಜಿ ಸಲ್ಲಿಸುವ ಪ್ರಮುಖ ದಿನಾಂಕಗಳು ಶೀಘ್ರದಲ್ಲಿ ಅಪ್ಡೇಟ್ ಆಗಿದೆ ಕೊಟ್ಟಿದ್ದಾರೆ. ಇಲ್ಲಿ ಪಿ ಡಿ ಎಫ್ ಮತ್ತು ವೆಬ್ಸೈಟ್ ಕೂಡ ಕೊಟ್ಟಿದ್ದಾರೆ. ಇದು ಅಫಿಷಿಯಲ್ ವೆಬ್ಸೈಟ್ ಆಗಿದೆ, ಸಣ್ಣ ನೀರಾವರಿ ಇಲಾಖೆ ಅಫಿಷಿಯಲ್ ವೆಬ್ಸೈಟ್ ಆಗಿದೆ. ಇಲ್ಲಿ ಅವರು ಪಿ ಡಿ ಎಫ್ ಕೊಟ್ಟಿದ್ದಾರೆ. ಈ ಪಿ ಡಿ ಎಫ್ ಅಲ್ಲಿ ಸುಮಾರು ಇದು ಒಂದು ಎಂಬತ್ತಾರು ಪೇಜ್ ಪಿ ಡಿ ಎಫ್ ಇದೆ. ಕನ್ನಡ ಇಂಗ್ಲೀಷ್ ಯಾವುದರಲ್ಲಿ ಕೂಡ ಇದೆ, ನಾನು ನೋಡ್ಕೋಬೋದು. ಇವಾಗ ಪಿ ಡಿ ಎಫ್ ಕನ್ನಡದಲ್ಲಿ ಯಾವ ರೀತಿ ತೋರಿಸ್ತೀನಿ.
ಸುಮಾರು ಎಂಬತ್ತಾರು ಪೇಜ್ ಪಿ ಡಿ ಎಫ್ ಇದೆ ಇದು. ನಲವತ್ತನೇ ಪೇಜ್ ನಂತರ ಕನ್ನಡ ಕೊಟ್ಟಿದ್ದಾರೆ ಇಲ್ಲಿ. ಈಗ ನೋಡಿ, ಇಲ್ಲಿಂದ ಕನ್ನಡ ಪೇಜ್ ಸ್ಟಾರ್ಟ್ ಆಗುತ್ತೆ. ಕರ್ನಾಟಕ ಸರ್ಕಾರ ಅಂತ ಕೊಟ್ಟಿದ್ದಾರೆ. ಸಣ್ಣ ನೀರಾವರಿ ಅಂತರ್ಜಲ ಅಭಿವೃದ್ಧಿ ಇಲಾಖೆ ಅಂತ ಕೊಟ್ಟಿದ್ದಾರೆ. ಕರ್ನಾಟಕ ಸರ್ಕಾರ ಸಚಿವಾಲಯ, ವಿಧಾನಸೌಧ, ಬೆಂಗಳೂರು, ಆರು ಒಂದು ಎರಡು ಸಾವಿರದ ಇಪ್ಪತ್ತೈದು ತಾರೀಕು ಮಾಹಿತಿ ಪ್ರಕಟವಾಗಿದೆ. ಅಧಿಸೂಚನೆ ಕೊಟ್ಟಿದ್ದಾರೆ. ಕರ್ನಾಟಕ ರಾಜ್ಯ ಸಿವಿಲ್ ಸೇವೆಗಳ ಹತ್ತೊಂಬತ್ತು ನೂರ ಎಪ್ಪತ್ತೆಂಟರ ಅಧಿನಿಯಮ ಪ್ರಕಾರ ಎಂಟನೇ ಪ್ರಕರಣದೊಂದಿಗೆ ಓದಲಾದ ಮೂರನೇ ಪ್ರಕಾರದ ಹುದ್ದೆ ಅಂತ ಕೊಟ್ಟಿಲ್ಲಿ ಕರ್ನಾಟಕ ಸಣ್ಣ ನೀರಾವರಿ ಇಲಾಖೆ ವೃಂದದ ನೇಮಕಾತಿ ಎರಡು ಸಾವಿರದ ಇಪ್ಪತ್ತೈದು ಕೊಟ್ಟಿದ್ದಾರೆ. ಇಲ್ಲಿ ಶೀರ್ಷಿಕೆ ಪ್ರತಿಯೊಂದು ಪೇಜಲ್ಲಿ ಏನಿದೆ ಅಂತ ಕ್ಲಿಯರ್ ಆಗಿ ಕೊಟ್ಟಿದ್ದಾರೆ ಅವರು. ಆಯ್ಕೆಗಳಲ್ಲಿ ಸಲ್ಲಿಕೆ, ನೇಮಕಾತಿ ವಿಧಾನ ಮತ್ತು ಕನಿಷ್ಠ ವಿದ್ಯಾರ್ಹತೆ ಕೊಟ್ಟಿದ್ದಾರೆ. ಅಂದರೆ ಇಲ್ಲಿ ಮೂರು ನಾಲ್ಕು ಐದು ರೀತಿ ಪೇಜ್ ನಂಬರ್ ಕೊಟ್ಟಿದ್ದಾರೆ, ನೋಡ್ಕೋಬೋದು. ಕರ್ನಾಟಕ ಜಲಸಂಪನ್ಮೂಲ ಇಲಾಖೆ ಬಗ್ಗೆ ಅದು ಕೂಡ ಮಾಹಿತಿ ಕೊಟ್ಟಿದ್ದಾರೆ. ಇಲ್ಲಿ ನೋಡಿ, ಹುದ್ದೆಗಳ ವರ್ಗ ಮತ್ತು ವೇತನ ಶ್ರೇಣಿ, ಹುದ್ದೆಗಳ ಸಂಖ್ಯೆ, ನೇಮಕಾತಿ ವಿಧಾನ, ಕನಿಷ್ಠ ವಿದ್ಯಾರ್ಹತೆ ಕೊಟ್ಟಿದ್ದಾರೆ. ಇಂಜಿನಿಯರ್ ಹುದ್ದೆಗಳು ಇಲ್ಲಿ ವಿದ್ಯಾರ್ಹತೆ ಕೊಟ್ಟಿದ್ದಾರೆ. ಇವಾಗ ಜಸ್ಟ್ ಎಷ್ಟು ಹೇಳ್ತೀನಿ ಅಂತ. ಜಂಟಿ ನಿರ್ದೇಶಕರು ಒಂದು ಲಕ್ಷ ಹದಿನೆಂಟು ಸಾವಿರದ ಏಳ್ನೂರಿಂದ ಒಂದು ಲಕ್ಷ ಎಪ್ಪತ್ತು ಸಾವಿರ ರೂಪಾಯಿ ಸ್ಯಾಲ್ರಿ ಇರುತ್ತೆ. ಆಮೇಲೆ ಸಹಾಯಕ ಕಾರ್ಯಪಾಲಕ ಹುದ್ದೆಗಳು, ಆಮೇಲೆ ಇಲ್ಲಿ ಇಂಜಿನಿಯರ್ ಲೆಕ್ಕಾಧಿಕಾರಿ ಹುದ್ದೆಗಳಾಗಿವೆ. ಸಹಾಯಕ ಇಲ್ಲಿ ಅವರು ಕೆಳಗಡೆ ಕೊಟ್ಟಿದ್ದಾರೆ. ಇಲ್ಲಿ ನೇರ ನೇಮಕಾತಿ ಅಂತ ಕೊಟ್ಟಿದ್ದಾರೆ. ಇವಷ್ಟೇ ಹುದ್ದೆಗಳು ಚಾಲ್ತಿ ಇರತಕ್ಕಂಥ ಹುದ್ದೆಗಳಾಗಿವೆ. ಇನ್ನುಳಿದ ಹುದ್ದೆಗಳು ಆಲ್ರೆಡಿ ಸರ್ವಿಸ್ ಮಾಡಿದರೂ ಕೂಡ ಹುದ್ದೆಗಳು ಖಾಲಿವೆ. ಇನ್ನು ನೋಡ್ಕೋಬೋದು, ಸಹಾಯಕದಲ್ಲಿ ನೇರ ನೇಮಕಾತಿ ಅಂತ ಕೊಟ್ಟಿದ್ದಾರೆ. ಕಾನೂನಿನ ಕಾನೂನಿನ ಮೂಲಕ ಸ್ಥಾಪಿತವಾದ ವಿಶ್ವವಿದ್ಯಾಲಯದಿಂದ ಸಿವಿಲ್ ಇಂಜಿನಿಯರಿಂಗ್ದಲ್ಲಿ ಪದವಿ ಅಥವಾ ಮೆಕ್ಯಾನಿಕಲಲ್ಲಿ ಪದವಿ ಪಾಸ್ ಅಪ್ಲೈ ಮಾಡ್ಕೊಂತ ಕೊಟ್ಟಿದ್ದಾರೆ. ಹಾಗೆ ಇಲ್ಲಿ ಇನ್ನು ಡ್ರೈವರು ಅನ್ನ ಪಿಯೂನ ಹಲವಾರು ಹುದ್ದೆ ಕೊಟ್ಟಿದ್ದಾರೆ. ಲೆಕ್ಕಪತ್ರ ಅಧೀಕ್ಷರು ಅಂತ ಕೊಟ್ಟಿದ್ದಾರೆ. ಕಿರಿಯ ಇಂಜಿನಿಯರ್ ಹುದ್ದೆಗಳು. ಇಲ್ಲಿ ನೋಡಿ, ಸಹಾಯಕ ಸಾಂಖ್ಯಿಕ ಅಧಿಕಾರಿ ಹುದ್ದೆಗಳು ಕೊಟ್ಟಿದ್ದಾರೆ. ಆಮೇಲೆ ಡ್ರಾಫ್ಟ್ಮ್ಯಾನ್ ಹುದ್ದೆಗಳು, ಪ್ರಥಮ ದರ್ಜೆ ಸಹಾಯಕರು, ಇದು ನೇರ ನೇಮಕಾತಿ ಆಗಿದ್ದಾರೆ. ಚಾಲ್ತಿ ಇರತಕ್ಕಂಥ ನೇಮಕಾತಿ ಆಗಿದ್ದಲ್ಲಿ ಒಟ್ಟು ನೂರ ಐದು ಹುದ್ದೆ ಖಾಲಿವೆ. ನಲವತ್ನಾಲ್ಕರಿಂದ ಎಂಬತ್ಮೂರು ರೂಪಾಯಿ ಸ್ಯಾಲರಿ ಇರುತ್ತೆ. ಕರ್ನಾಟಕ ಸಿವಿಲ್ ಸೇವೆಗಳ ಲಿಪಿಕ ಹುದ್ದೆಗಳ ನೇರ ನೇಮಕಾತಿ ಅಂತ ಕೊಟ್ಟಿದ್ದಾರೆ. ನೇಮಕಾತಿ ನಿಯಮಗಳಿಗೆ ವಿದ್ಯಾರ್ಹತೆ ಅದು ಮುಂಬಡ್ತಿಗಾಗಿ ಅಂತ ಕೊಟ್ಟಿದ್ದಾರೆ. ದ್ವಿತೀಯ ದರ್ಜೆ ಸಹಾಯಕ ಹುದ್ದೆಯಲ್ಲಿ ಕನಿಷ್ಠ ಐದು ವರ್ಷಗಳಿಂದ ಕಡಿಮೆ ಇಲ್ಲದಂತೆ ಸೇವೆ ಸಲ್ಲಿಸಿರಬೇಕು. ಅಲ್ಲಿ ಸರ್ವಿಸ್ ಮಾಡಿದ್ರು ಅಪ್ಲೈ ಮಾಡ್ಬೋದು ಅದಕ್ಕೆ. ಆಮೇಲೆ ಪ್ರಥಮ ದರ್ಜೆ ಲೆಕ್ಕ ಸಹಾಯಕ ಹುದ್ದೆಗಳು, ಅದು ಕೂಡ ವರ್ಗಾವಣೆ ಅಂತ ಕೊಟ್ಟಿದ್ದಾರೆ. ಅಂದರೆ ಟ್ರಾನ್ಸ್ಫರ್ ತಕ್ಕಂಥ ಅವರ ಮುಂಬಡ್ತಿ ಅರ್ಜಿ ಹಾಕ್ಬೋದು. ಈ ರೀತಿ ಪ್ರತಿಯೊಂದರಲ್ಲಿ ಮಾಹಿತಿ ಕೊಟ್ಟಿದ್ದಾರೆ. ಇದು ಎಂಬತ್ತಾರು ಪೇಜ್ ಪಿ ಡಿ ಎಫ್ ಇದೆ. ಈ ಪಿ ಡಿ ಎಫನ್ನು ನಮ್ಮ ವಾಟ್ಸಪ್ ಟೆಲಿಗ್ರಾಮ್ ಗ್ರೂಪಲ್ಲಿ ಶೇರ್ ಮಾಡ್ತೀನಿ. ತಾವಲ್ಲಿ ನೋಡ್ಕೊಂಡು ಅರ್ಜಿಯನ್ನು ಆನ್ಲೈನ್ ಮೂಲಕ ಸಲ್ಲಿಸ್ಬೋದು. ಇನ್ನೂ ಡೇಟ್ ಕೊಟ್ಟಿಲ್ಲ ಅವ್ರು ಯಾವಾಗ ಸ್ಟಾರ್ಟ್ ಆಗುತ್ತೆ ಅಂತ. ಪಿ ಡಿ ಎಫ್ನ ಓದ್ಕೊಂಡು ಡೇಟ್ ಸ್ಟಾರ್ಟ್ ಆದ ನಂತರ ಆನ್ಲೈನ್ ಮೂಲಕ ಅರ್ಜಿಯನ್ನು ಸಲ್ಲಿಸಬಹುದು. ಇಲ್ಲಿ ವಾಹನ ಚಾಲಕ ಕೊಟ್ಟಿದ್ದಾರೆ. ವಾಹನ ಚಾಲಕ ಡಿ ಆರ್ ಚಾಲಕ ಅಂತ ಕೊಟ್ಟಿದ್ದಾರೆ. ಮೂವತ್ತ್ನಾಲ್ಕು ಸಾವಿರದ ಒಂದೂರಿಂದ ಅರವತ್ತೇಳು ಸಾವಿರದ ಆರುನೂರು ರೂಪಾಯಿ ಸ್ಯಾಲರಿ ಇರುತ್ತೆ.
ಇದು ಮುಂಬಡ್ತಿಗಾಗಿ ಕೊಟ್ಟಿದ್ದಾರೆ. ಕನ್ನಡ ಭಾಷೆಯೊಂದಿಗೆ ಎಸ್ ಎಸ್ ಎಲ್ ಸಿ ಅಥವಾ ತತ್ಸಮಾನ ವಿದ್ಯಾರ್ಹತೆಯನ್ನು ಹೊಂದಿರಬೇಕು. ಪ್ರಥಮ ಚಿಕಿತ್ಸೆ ಪ್ರಮಾಣ ಪತ್ರವನ್ನು ಹೊಂದಿರಬೇಕು. ಸಂಬಂಧಪಟ್ಟ ಪ್ರಾಧಿಕಾರದಿಂದ ಭಾರಿ ಲಘು ವಾಹನ ಚಾಲನಾ ಪರವಾನಗಿಯನ್ನು ಹೊಂದಿರಬೇಕು. ಪ್ರವರ್ಗ ಡಿ ವೃಂದದಲ್ಲಿ ಐದು ವರ್ಷಗಳಿಗಿಂತ ಕಡಿಮೆ ಇಲ್ಲದಂತೆ ಸೇವೆ ಮಾಡಬೇಕಂತ ಕೊಟ್ಟಿದ್ದಾರೆ. ಅವರು ಅಪ್ಲೈ ಮಾಡ್ಬೋದು. ಈ ರೀತಿ ಮಾಹಿತಿ ಕೊಟ್ಟಿದ್ದಾರೆ. ಕರೆಕ್ಟಾಗಿ ನೀವು ಯಾವ ಪೋಸ್ಟ್ ಅಪ್ಲೈ ಮಾಡ್ತೀರೋ ಅದನ್ನು ಪಿ ಡಿ ಎಫ್ ಅನ್ನು ಓದ್ಕೊಂಡು ಆಮೇಲೆ ಅರ್ಜಿಯನ್ನು ಆನ್ಲೈನ್ ಮೂಲಕ ಸಲ್ಲಿಸಬಹುದು. ಇಲ್ಲಿ ಜವಾನ, ಕಾವಲುಗಾರ, ಸೈಕಲ್ ಆರ್ಡಿನರಿ, ಕಸ ಗುಡಿಸೋ ರೀತಿ ಕೊಟ್ಟಿದ್ದಾರೆ. ಇದಕ್ಕೂ ಕೂಡ ಎಸ್ ಎಲ್ ಸಿ ಪಾಸ್ ಆಗಂತ ಕೊಟ್ಟಿದ್ದಾರೆ. ಆಮೇಲೆ ಕನ್ನಡ ಭಾಷೆ ಓದೋಕ್ಕೆ ಬರೋಕ್ಕೆ ಬರಬೇಕಂತ ಕೊಟ್ಟಿದ್ದಾರೆ. ಇನ್ನು ಮುನ್ಸಿಪಲ್ ಸಿಬ್ಬಂದಿ ಹುದ್ದೆ ಅಂತ ಕೊಟ್ಟಿದ್ದಾರೆ. ಅದು ಕೂಡ ಈ ರೀತಿ ಎಸ್ ಎಲ್ ಸಿ ಪಾಸ್ ಕೊಟ್ಟಿದ್ದಾರೆ. ಈ ರೀತಿ ಮಾಹಿತಿ ಕೊಟ್ಟಿದ್ದಾರೆ. ಇದನ್ನು ಪಿ ಡಿ ಎಫ್ ಒಂದ್ಸರಿ ಸರಿಯಾಗಿ ಓದ್ಕೊಂಡು ಆಮೇಲೆ ಅರ್ಜಿ ಸಲ್ಲಿಸಿ. ಇಲ್ಲಿ ನೇಮಕಾತಿ ವಿಧಾನ ಕೂಡ ಕೊಟ್ಟಿದ್ದಾರೆ. ಈ ಯೋಜನೆಯಡಿಯಲ್ಲಿ ಆಯೋಗವು ನಡೆಸಿದ ಸ್ಪರ್ಧಾತ್ಮಕ ಪರೀಕ್ಷೆ ಮತ್ತು ಲಿಖಿತ ಪರೀಕ್ಷೆ, ವೈಯಕ್ತಿಕ ಪರೀಕ್ಷೆಗಳಲ್ಲಿ ಗಳಿಸಲಾದ ಮೆರಿಟ್ ಆಧಾರದ ಮೇಲೆ ನೇಮಕಾತಿ ಮಾಡತಕ್ಕಂಥದ್ದು ಕೊಟ್ಟಿದ್ದಾರೆ. ಸ್ಪರ್ಧಾತ್ಮಕ ಪರೀಕ್ಷೆಯಲ್ಲಿ ಕಾಲಕಾಲಕ್ಕೆ ಆಯೋಗವು ಅಧಿಸೂಚನೆ ದಿನಾಂಕ ಹಸ್ತಾಂತ ಸ್ಥಳಗಳಲ್ಲಿ ನಡೆಸ್ತಕ್ಕಂಥ ಕೊಟ್ಟಿದ್ದಾರೆ. ವಯೋಮಿತಿ ಕೂಡ ಹದಿನೆಂಟು ಹದಿನೆಂಟರಿಂದ ಇಪ್ಪತ್ತೊಂದು ಕೊಟ್ಟಿರ್ತಾರೆ. ಇಲ್ಲಿ ವಿದ್ಯಾರ್ಹತೆ ಕೊಟ್ಟಿದ್ದಾರೆ. ಆಗಲೇ S L C, P U C, diploma, degree ಇದ್ದವರು ಅಪ್ಲೈ ಮಾಡ್ಬೋದು. ಇದು ಪಠ್ಯಕ್ರಮ, ಎಕ್ಸಾಮ್ ಬಗ್ಗೆ ಮಾಹಿತಿ ಕೂಡ ಕೊಟ್ಟಿದ್ದಾರೆ. ಯಾವ ರೀತಿ ಎಕ್ಸಾಮ್ ಇದೆ ಅಂತ ನೋಡ್ಕೊಂಡು ಅರ್ಜಿಯನ್ನು ಆನ್ಲೈನ್ ಮೂಲಕ ಸಲ್ಲಿಸಬಹುದು. ಇದು ಅಫಿಷಿಯಲ್ ವೆಬ್ಸೈಟ್ ಆಗಿದೆ. ಇಲ್ಲಿ ಯಾವುದೇ ರೀತಿ ಲಿಂಕ್ ಇನ್ನೂ ಓಪನ್ ಆಗಿಲ್ಲ. ಅದು ಲಿಂಕ್ ಓಪನ್ ಆದ ನಂತರ ತಾವು ನೇರವಾಗಿ ಅರ್ಜಿಯನ್ನು ಸಲ್ಲಿಸಬಹುದಾಗಿದೆ. ಓಕೆ ಫ್ರೆಂಡ್ಸ್, ಇದು ಕರ್ನಾಟಕ ಸರ್ಕಾರ ಕಡೆಯಿಂದ ಬಂದಂಥ ಸಣ್ಣ ನೀರಾವರಿ ಇಲಾಖೆಯಲ್ಲಿ ಸುಮಾರು ಹದಿನೆಂಟುನೂರಕ್ಕಿಂತ ಹೆಚ್ಚಿಗೆ ಕಲಿತಕ್ಕಂಥ ಹುದ್ದೆಗಳ ಉದ್ಯೋಗ ಮಾಹಿತಿ ಆಗಿದೆ. ತಮಗೆ ಈ ಮಾಹಿತಿ ಇಷ್ಟ ಆಗಿದೆ ಅನ್ಕೋತೀನಿ. ದಯವಿಟ್ಟು ಇಷ್ಟ ಆದರೆ ಒಂದು ಲೈಕ್ ಮಾಡಿ ಮತ್ತು ಶೇರ್ ಮಾಡಿ, ನಿಮ್ಮ ಅನಿಸಿಕೆ ಕಮೆಂಟ್ ಮಾಡಿ. ಫ್ರೆಂಡ್ಸ್, ವಿಡಿಯೋ ನೋಡೋಕ್ಕೆ ತುಂಬ ಧನ್ಯವಾದಗಳು. Thanks for watching. Jai Hind, Jai Karnataka.